ಹೋರಾಟಕ್ಕ ನಲವತ್ತೆಂಟು ಗಂಟೆಗಳ ಹೋರಾಟಕ್ಕ ಜಿಲ್ಲಾ ಉಸ್ತುವಾರಿ ಸಚಿವರ ಬೆಂಬಲ ಏನಾದ್ರು ತಮಗೆ ಸಿಕ್ತಾ?
ಜಿಲ್ಲಾ ಉಸ್ತುವಾರಿ ಅವರ ಬೆಂಬಲ ಸಿಗಲಿಲ್ಲ, ಅದು ಕೂಡ ಅಸಮಾಧಾನ ಸಂಪೂರ್ಣ ಆಯ್ತು. ಯಾಕಪ್ಪ ಅಂದ್ರ ಅವರ ಇವತ್ ನಮ್ಮ ವೇದಿಕೆಗೆ ಬರ್ಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಲಕ್ಷಾಂತರ ಜನ ಸೇರತತ್ತಿ, ದಿವಸ ಮೂವತ್ ನಲ್ವತ್ ಸಾವಿರ ಜನ ಬರತ್ತಾರ. ರಸ್ತೆ ಬಂದ್ ಮಾಡಿದ್ರು. ಅವ್ರ ಜಿಲ್ಲೆಯ ಉಸ್ತುವಾರಿ ಅವ್ರ ಅವ್ರ ಜವಾಬ್ದಾರಿ ಐತಿ. ಅವ್ರು ಬಂದ ತಮ್ಮ ಏನು ವಿಚಾರವನ್ನ ಇವತ್ತು ಮನ್ನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ತಮ್ಮ ಕಾರ್ಖಾನೆಗಳು ಹೇಳ್ಬೇಕಾಗಿತ್ತು, ಇಲ್ಲ ಎಲ್ಲಾ ಕಾರ್ಖಾನೆ ಒಳಗೊಂಡು ಹೇಳ್ಬೇಕಾಗಿತ್ತು. ಇಂತ ಸಂದರ್ಭದಾಗ ಇವತ್ ನಮ್ಮನ್ನ ಬೀದಿ ಒಳಗ್ ಕುಣಿಸಿ ಅವರ ಅಗೌರವ ಮಾಡುವಂತ ಅಗೌರವ ಮಾಡ್ತಕ್ಕಂಥದ್ದು ಆಗ್ಬಾರ್ದು. ನಾವೇ ಕೂಡ ಇವತ್ ರಾಜ್ಯೋತ್ಸವ ಒಂದ್ ಲಕ್ಷ ಜನ ಆಚರಣೆ ಮಾಡತ್ತು, ಅಲ್ಲೂ ಕೂಡ ಬಂದ ನಾವು ಹೆಚ್ಚಿನ ರೇಟನ್ನು ಕೂಡ ಕೊಡ್ತು ಅಂತ ಹೇಳ್ರಪ್ಪ ಅಂತಂದ್ರ ನಾವು ಕೂಡ ಇವತ್ತಿನೂ ಕೂಡ ಅಭಿನಂದನೆ ಮಾಡ್ತೀವಿ. ಅವ್ರಿಗೆ ಏನ್ ತೊಂದರೆ ಕೊಡುದಿಲ್ಲ. ನಾಳೆ ಕೂಡ ಅವ್ರಿಗೆ ಸ್ವಾಗತ ಐತಿ, ನಾಳೆ ಕೂಡ ಬರ್ಲಿ.
ಸತ್ ಪ್ರಜೆ ಸಕ್ಕರೆ ಸಚಿವರ ತಮಗೇನಾದ್ರು ಸಂದೇಶವನ್ನು ಕಳಿಸಿದ್ರ?
ಇಲ್ಲಿ ಸಕ್ಕರೆ ಸಚಿವ ಇಲ್ಲ, ಸಕ್ಕರೆ ಸಚಿವ ಅನ್ನುವಂಥದ್ದು ಏನೈತಿ, ಸಕ್ಕರೆ ಇಲಾಖೆ ಏನೈತಿ ಅದು ಸುಮ್ಮ ಡಮಿಗಾಗಿ ಸರ್ಕಾರ ಇಟ್ಟಿರ್ತಕ್ಕಂಥದ್ದು. ಅದ್ರೊಳಗೆ ಏನು ಕೂಡ ಸತ್ತ ಹಾವ. ಶುಗರ್ ಕಮಿಷನರ್ ಇಲಾಖೆ ಮಂತ್ರಿ ಅಂದ್ರೆ ಸತ್ತ ಹಾವ. ಯಾಕಪ್ಪ ಅಂದ್ರ ಶುಗರ್ ಕಮಿಷನರ್ ಇಲ್ಲಿ ನಾವು ಲಕ್ಷ ಗಂಟ್ಲೆ ಮಂದಿ ಎರಡು ದಿವಸ ನಲವತ್ತೆಂಟು ತಾಸು ಹೋರಾಟ ಮಾಡ್ಲಿಲ್ಲ ಅಂದ್ರ, ಒಬ್ಬ ಶುಗರ್ ಮಂತ್ರಿ ಮಾತಾಡ್ಲಿಲ್ಲ, ಒಬ್ಬ ಶುಗರ್ ಕಮಿಷನರ್ ಮಾತಾಡ್ಲಿಲ್ಲ ಅಂದ್ರೆ ಸತ್ತ ಹಾವ. ಅದಕ್ಕಾಗಿ ಆ ಕೆಲಸ ಎಲ್ಲ ನಾವು ಮಾಡತ್ತು ಇವತ್ತು ಹೋರಾಟಗಾರ. ಇವತ್ತೇನ್ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಗುರುಗಳ ನೇತೃತ್ವದಾಗ ಹೋರಾಟ ಮಾಡತ್ತು. ಶುಗರ್ ಕಮಿಷನರ್ ಶುಗರ್ ಮಂತ್ರಿ ಮಾಡ್ಬೇಕಾದ ಕೆಲಸ ಇವತ್ತು ರೈತ ಸಂಘ ಕಬ್ಬು ಬೆಳೆಗಾರ ಮಾಡತ್ತು. ಅದಕ್ಕೆ ಅದನ್ನ ಸಂಪೂರ್ಣ ರಾಜ್ಯದ ಮುಖ್ಯಮಂತ್ರಿ ಈ ಶುಗರ್ ಕಮಿಷನರ್ ಶುಗರ್ ಮಂತ್ರಿಯನ್ನ ಈ ಇದೇನು ಇಲಾಖೆ ಐತ್ಲೆ ಇದು ಸಂಪೂರ್ಣ ಡೆಮೊಲಿಷ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಸರ್ಕಾರ ಕೊಡ್ತಾನೆ.
ಒಂದು ಒಂದು ಏನು ಸಂದೇಶಪ್ಪ ಅಂದ್ರೆ ಈಗ ನಿಮ್ಗೆ ಆಲ್ರೆಡಿ ಇವಾಗ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಯಾವ ಅಲ್ಲ, ಸ್ಟಾರ್ಟ್ ಆಗ್ಯಾವ ಇಲ್ಲ ಗೊತ್ತಿಲ್ಲ. ತೊಡೆ ರೈತರ ಕಬ್ಬುಗಳನ್ನ ಕಡದ ಟ್ರ್ಯಾಕ್ಟರ್ನಾಗ ರಸ್ತೆ ಮೇಲೆ ನಿಲ್ಸ್ಯಾರ ತೊಡೆ, ಅವ್ರಿಗೆ ನೀವು ಏನ್ ಸಂದೇಶ ಕೊಡ್ತೀರಿ?
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದೇ ಕರೆ ಕೊಟ್ಟದ, ಉತ್ತರ ಕರ್ನಾಟಕದೊಳಗೆ ಯಾವುದೇ ರೈತ ಕಬ್ಬ ಕಡದಿಲ್ಲ. ಫ್ಯಾಕ್ಟರಿ ಮಾಲಕರು ಒತ್ತಾಯಕ್ಕೆ ಅವ್ರ ಚೇಲಾಗಳು ನಾಲ್ಕು ದಿನ ಕಬ್ಬ ಕಡದಾರ, ನಿಜವಾದ ರೈತರು ಯಾರು ಕಡದಿಲ್ಲ. ಪ್ರತಿ ಹಳ್ಳಿ ಒಳಗೆ ಚುನಪ್ಪ ಪೂಜಾರಿ ಅವ್ರು ಏನ್ ಮೊನ್ನೆ ಒಂದ್ ಫೇಸ್ಬುಕ್ ಲೈವ್ ಕೊಟ್ಟಾರ, ಹನ್ನೊಂದ್ ದಿನ ಆತ್ ಯಾರು ಫ್ಯಾಕ್ಟರಿ ಚಾಲೂ ಮಾಡಿಲ್ಲ, ರೈತರು ಕಬ್ಬ ಕಡದಿಲ್ಲ, ಹಳ್ಳ್ಯಾಗ ಡಂಗರ ಹೊರ್ಸ್ಲಿಕ್ಕತ್ತಾರ. ಇಡೀ ಕನ್ನಡ ನಾಡಿನೊಳಗೆ ಇತಿಹಾಸ ಸೃಷ್ಟಿ ಆಗ್ತಕ್ಕಂತ ಹೋರಾಟ ಗುರ್ಲಾಪುರ ಕ್ರಾಸ್ ನಡೆದ. ಜಿಲ್ಲಾ ಉಸ್ತುವಾರಿ ಬಂದ್ರು ಒಟ್ಟ ಬಿಟ್ರು ಒಟ್ಟ ಇಡೀ ರಾಜ್ಯ ನಮ್ ಕಡೆ ನೋಡಾಕತ್ತದ. ಇದು ಇಡೀ ರಾಜ್ಯಕ್ಕೆ ಕ್ರಾಂತಿ ಆಗ್ತಕ್ಕಂತ ಹೋರಾಟ ಐತಿ. ಇಲ್ಲಿ ಬಿಲ್ ಘೋಷಣೆ ಆಗ್ತೈತಿ, ರೈತರು ಯಾರು ಕಬ್ಬ ಕಡಿಯಂಗಿಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.